ಮೇಳ್ಯಾ ಗ್ರಾಮದಲ್ಲಿ ಪತ್ತೆಯಾದ ಕೃಷ್ಣದೇವರಾಯನ ಕಾಲದ ವಿಗ್ರಹದ ಬಗ್ಗೆ ಗ್ರಾಮಸ್ಥರು ಹೇಳೋದೇನು? ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿ ಮೇಳ್ಯಾ ಗ್ರಾಮದ ರಾಜು ಅನ್ನೋರ ಜಮೀನಿನಲ್ಲಿ ಪುರಾತನ ವಿಗ್ರಹವು ಬೆಳಕಿಗೆ ಬಂದಿದ್ದು ಸ್ಥಳೀಯರಲ್ಲಿ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಗ್ರಾಮದ ರೈತ ರೆಕ್ಕಲಿಂಟಿ ಸಂಜೀವಪ್ಪ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡುವಾಗ ಈ ವಿಗ್ರಹ ಪತ್ತೆಯಾಗಿದ್ದು, ಮೊದಲಿಗೆ ಈ ವಿಗ್ರಹವನ್ನು ವೀರಭದ್ರೇಶ್ವರ ಅಥವಾ ಚೆನ್ನಕೇಶ್ವರ ದೇವರ ವಿಗ್ರಹವೆಂಬ ಶಂಕೆ ವ್ಯಕ್ತಪಡಿಸಲಾಗಿತ್ತು. ಇನ್ನು ಗ್ರಾಮದ ಮುಖಂಡರಾದ ಹನುಮಂತರೆಡ್ಡಿ ಮಾತನಾಡಿ, ನಮ್ಮ ಪ್ರಕಾರ ಈ ವಿಗ್ರಹವು ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯರ ಕಾಲದ ಛಾಯೆಯನ್ನು ಹೊಂದಿದೆ. ಇನ್ನು ಗ್ರಾಮದಲ್ಲಿ ಸುಮಾರು 600ರಿಂದ 700 ವರ್ಷಗಳ ಕಾಲದ ಹಿಂದೆ ವೀರಭದ್ರಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಎಂದರು.
ಮೇಳ್ಯಾ ಗ್ರಾಮದ ಮೇಳ್ಯಾದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದಿಂದನೂ ಇಲ್ಲಿ ವೀರಭದ್ರನ ಮಾನ್ಯದಲ್ಲೇ ಇತ್ತು. ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ದೇವಸ್ಥಾನ ಇತ್ತು ಇಲ್ಲಿ. ಇಲ್ಲಿ ಸುಮಾರು 600-700 ವರ್ಷಗಳಿಂದ ಹಳೆ ದೇವಸ್ಥಾನದ ಇತ್ತು. ಈ ಬಂಗಾರದಕ್ಕೋಸ್ಕರ ಎಲ್ಲನೂ ಹಳೆ ವಿಗ್ರಹಗಳು ಎಲ್ಲನೂ ತೋಡಿ ಎಲ್ಲ ಕಿತ್ತಾಕಿ ಅವೆಲ್ಲನೂ ಚಿತ್ರಾಗಿ ಬಿದ್ರ ಮಾಡ್ತಾಯಿದ್ರು. ಅಲ್ಲಿ ಆ ಮಾನ್ಯ ಎಲ್ಲನೂ ಹಂಗೆ ಇತ್ತು. ಆ ಮಾನ್ಯದಲ್ಲಿ ಉತ್ತುವಾಗ ಇವಾಗ ವೀರಭದ್ರ ಸ್ವಾಮಿ ಇಲ್ಲದಿದ್ರೆ ಸೂರ್ಯದೇವರು ಅಂತ ಕಾಣಿಸ್ತೈತೆ. ಈ ಜಾಗದಲ್ಲಿ ಇವರು ಇಲ್ಲಿ ಟ್ರ್ಯಾಕ್ಟರ್ನಲ್ಲಿ ಉಳೋವಾಗ ಇಲ್ಲಿ ಸಿಕ್ಕಿದ್ದಾರೆ. ಅದನ್ನು ಜನಗಳೆಲ್ಲನೂ ಬಂದು ನೋಡ್ಕೊಂಡೋಗಿ ಆವಾಗಲೇ ಸಿಕ್ಕಿ 3-4 ದಿವಸ ಆಯಿತು. ಮತ್ತು ಎಲ್ಲನೂ ಜನಗಳೆಲ್ಲನೂ ಸೇರಿ ಇದನ್ನ ಏನೋ ಮಾಡಬೇಕು, ಗೌರ್ಮೆಂಟ್ಗೆ ಒಂದು ಚರ್ಚೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಈ ವೀರಭದ್ರ ಸ್ವಾಮಿ ಜಾಗ ಅಂದರೆ ಸುಮಾರು ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯ ಆಸ್ಥಾನದಲ್ಲಿರುವಾಗ, ಶ್ರೀಕೃಷ್ಣ ದೇವರಾಯರು ಇರುವಾಗ ಅಲ್ಲಿ ಲೇಪಾಕ್ಷಿ ದೇವಸ್ಥಾನ, ದುಗ್ಗಮ್ಮ ದೇವಸ್ಥಾನ, ಮತ್ತು ಇದು ಚಿತ್ರದುರ್ಗ ಬೆಟ್ಟದ ಮೇಲೆ ವೀರಭದ್ರ ಸ್ವಾಮಿ ದೇವಸ್ಥಾನ, ಮತ್ತು ಈ ನಂದಿ ಬೆಟ್ಟದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ, ಇವೆಲ್ಲನೂ ಮೇಳ್ಯದಲ್ಲಿ ವೀರಭದ್ರ ಸ್ವಾಮಿ ಮತ್ತು ದೇವಸ್ಥಾನ ಅವೆಲ್ಲನೂ ಒಂದೇ ವರ್ಷದಲ್ಲಿ ಒಂದೇ ಅವರು ಆಳುವಾಗ ಕಟ್ಟಿರೋ ದೇವಸ್ಥಾನಗಳು. ಈ ಶ್ರೀಕೃಷ್ಣ ದೇವರಾಯರು ಅಂದರೆ 600-700 ವರ್ಷಗಳಿಂದನೂ ಇವರು ಆಳಿರೋದು. ಆ ದೇವಸ್ಥಾನದಲ್ಲಿ ಇವಾಗ ಮಾಡಿರೋವೆಲ್ಲನೂ ಇವಾಗ ಇಲ್ಲಿ ಕಾಣಿಸ್ತಾ ಇದ್ದಾವೆ. ಅದಕ್ಕೋಸ್ಕರ ನಮ್ಮ ಸರ್ಕಾರಿಗೆಲ್ಲನೂ ತಿಳಿಸಿದ್ದೀವಿ. ಅವರು ಬಂದು ಇದೆಲ್ಲನೂ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ ಸರ್.
ಈಗ
ನೋಡೋದಕ್ಕೆ ಭಾಳ ಪುರಾತನ ಕಾಲದ್ದು ಬಹಳ ಚೆನ್ನಾಗಿ ಕಟ್ಟಿದ್ದಾರೆ ಸರ್ ಅವಾಗಲೂ.
ಇನ್ನು ಪ್ರಗತಿಪರ ರೈತ ರಾಮಚಂದ್ರ ರೆಡ್ಡಿ ಮಾತನಾಡಿ, ಮೇಳ್ಯಾ ಗ್ರಾಮದ ರೆಕ್ಕಲಿಂಟಿ ಸಂಜೀವಪ್ಪ ಅವರ ತೋಟದಲ್ಲಿ ಕಾರ್ಯನಿಮಿತ್ತ ಭೂಮಿಯಲ್ಲಿ ಉಳುಮೆ ಮಾಡುವ ವೇಳೆ ಕಲ್ಲಿನ ಭಾಗದಂತೆ ಒಂದು ವಿಗ್ರಹದ ಭಾಗ ಕಾಣಿಸಿಕೊಂಡಿದೆ. ನಂತರ ಗ್ರಾಮಸ್ಥರು ಇದು ಪುರಾತನ ಕಾಲದ ವಿಗ್ರಹ ಅಂತ ಆಶ್ಚರ್ಯವನ್ನು ವ್ಯಕ್ತಪಡಿಸಿದ್ದಾರೆ ಎಂದರು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಮತ್ತು ರಂಗಸ್ಥಳದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ, ಗೌರಿಬಿದನೂರು ತಾಲೂಕು ಮೇಳ್ಯದಲ್ಲಿರ್ತಕ್ಕಂಥ ವೀರಭದ್ರ ಸ್ವಾಮಿ ದೇವಸ್ಥಾನ ಮತ್ತು ಲೇಪಾಕ್ಷಿಯಲ್ಲಿರ್ತಕ್ಕಂಥ ವೀರಭದ್ರ ಸ್ವಾಮಿ ದೇವಸ್ಥಾನ ವಿಜಯನಗರ ಅರಸರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ನಿರ್ಮಿಸಿದಂಥ ಒಂದು ಪ್ರತೀತಿ ಇದೆ. ಇದಕ್ಕೆ ಸೇರಿರ್ತಕ್ಕಂಥ 10.5 ಎಕರೆ ಜಮೀನು ಈ ಮೇಳ್ಯ ಗ್ರಾಮದಲ್ಲಿ ಇನಾಮತಿ ಥರ ಇತ್ತು. ಅದರಲ್ಲಿ ಉಳುವಾಗ ಈ ವಿಗ್ರಹ ಇವತ್ತು ಪತ್ತೆಯಾಗಿದೆ.